ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಸ್ನೇಹಿತರೆ. ಎಲ್ಲೋ ರಜತ್ತು ಮತ್ತು ಮಂಜು ಅವರು ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ಲಿಕ್ಕೆ ಬಂದಿದ್ದಾರೋ ಅಥವಾ ಗಿಲ್ಲಿ ಕಾಮಿಡಿ ನೋಡಿಬಿಟ್ಟು ಸಹಿಸ್ಕೊಳಕ್ಕಾಗ್ದೇ ಈ ರೀತಿ ಮಾತಾಡಿದರು ಅಥವಾ ಸೀರಿಯಸ್ ಆಗಿ ಮಾತಾಡಿದರು ಅಥವಾ ಕಾಮಿಡಿಯಾಗಿ ಅವರು ಕೂಡ ತಿರ್ಗಾ ಕಾಮಿಡಿಯಾಗಿ ತೊಗೊಂಡ್ರು ಅಂತ ಒಂದು ಗೊತ್ತಿಲ್ಲ. ಪ್ರೋಮೋ ಮಾತ್ರ ಈ ರೀತಿ ಬಂದಿದೆ. ಏನಪ್ಪ ಅಂತಂದರೆ, ಎಲ್ಲರನ್ನೂ welcome ಮಾಡ್ಕೊಳ್ತಾರಲ್ವ, ಎಲ್ಲರೂ ಕೂತ್ಕೋತಾರೆ. ಕೂತ್ಕೊಂಡಾಗ ಬಿಗ್ ಬಾಸ್ ಹೇಳ್ತಾರೆ, ನಮ್ಮ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂತಂದ್ಬಿಟ್ಟು ಎಲ್ಲರೂ ವಿಶ್ ಕೂಡ ಮಾಡ್ತಾರೆ. ಜೊತೆಗೆ ಗಿಲ್ಲಿ ಅವರು ಸುಮ್ಮನೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಗಿಲ್ಲಿ ಏನಂದ್ರಪ್ಪ ಅಂತಂದರೆ, ಎರಡನೇದ ಮೂರನೇದ ಅಂತ ಕೇಳಿದರು. ಅದು ಎಲ್ಲ ಮುಗಿದಾದ್ಮೇಲೆ ಮಂಜು ಅವರು ಹೋಗಿ ಕೇಳಿದರು, ಕೆಲವು ಪರ್ಸ್ನಲ್ ಅಂತ ಬಂದಾಗ ನಾನು ಅತಿಥಿನೂ ಅಲ್ಲ, ನಿನ್ನ ಸೇವಕನೂ ಅಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಬೈದು ಬಂದರು. ಅದು ಆದಮೇಲೆ ಮತ್ತೆ ಮೋಕ್ಷಿತ ಏನೋ ಹೇಳ್ತಾರೆ ಅಲ್ಲಿಂದ, ಹೋ ನೀವು ಬಿಟ್ಟು ಊಟಕ್ಕೆ ಬಂದಿದ್ದೀರಾ ಅಂತ ಗಿಲ್ಲಿ ಅಲ್ಲಿ ಕಾಮಿಡಿ ಮಾಡಿಕೊಂಡು ಮಾತಾಡುವಾಗ ರಜತ್ ಫುಲ್ಲು ಸ್ಟ್ರಾಂಗ್ ಆಗಿಬಿಟ್ಟು ಚೆನ್ನಾಗಿ ಬೈತಾಯಿದ್ರು. ರಜತ್, ಏನಪ್ಪ ನೀನೇನಾದರೂ ಊಟ ಹಾಕ್ತಾಯಿದೀಯಾ ಬಿಟ್ಟಿ ಊಟ ಅನ್ನೋದಕ್ಕೆ? ನೋಡು ಮಗ, ನೋಡಿಕೊಂಡು ಮಾತಾಡು, ಹುಷಾರಾಗಿ ಯಾರ ಹತ್ರನಾದ್ರೂ ಇಟ್ಕೋ, ಬಟ್ ನನ್ನ ಹತ್ರ ಇಟ್ಕೋಬೇಡ ಅಂತಂದ್ಬಿಟ್ಟು ಫುಲ್ಲು ಸ್ಟ್ರಾಂಗಾಗಿ ರಜತ್ ಮಾತ್ರ ನಿಜವಾಗ್ಲೂ ಜಗಳ ಆಡೋ ಮೂಮೆಂಟ್ ತನಕ ಬಂದಿತ್ತು. ನೋಡೋಣ ಎಪಿಸೋಡ್ ಯಾವ ರೀತಿ ಇದೆ ಇದೆ ಅಂತಂದ್ಬಿಟ್ಟು. ಬಟ್ ಕಾಮಿಡಿ ಮಾಡಿದ್ರೆ ಸೀರಿಯಸ್ ಆಗಿ ಹೇಳಿದ್ರೆ ಒಂಚೂರು ಗೊತ್ತಾಗಿಲ್ಲ. ಬಟ್ ಮಂಜು ಮಾತ್ರ ಸೀರಿಯಸ್ ಆಗಿ ಮಾತಾಡಿದ್ರು ಗಿಲ್ಲಿ ಹತ್ರ. ಯಾಕಂತಂದರೆ ಒಂದನೇದ ಎರಡನೇದ ಮದುವೆ ಅಂದ ತಕ್ಷಣ ಮಂಜು ಮಾತ್ರ ಫುಲ್ಲು ಸ್ಟ್ರಾಂಗಾಗಿ, ನೀನು ಸಪ್ಲೈಯರ್ ಆಗಿರ್ಬೋದು, ನನ್ನ ಅತಿಥಿ ಆದರೆ, ನಾನು ಅತಿಥಿಯಾಗಿ ಬಂದಿದ್ದರೆ ನೀನು ಅಪ್ಪಿತಪ್ಪಿ ಸಪ್ಲೈಯರ್ ಆದರೆ ಇಲ್ಲಿ ಪರ್ಸ್ನಲೆಲ್ಲ ನಡೆಯೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಫುಲ್ ಫೈರ್ ಹತ್ತಿ ಉರಿತಾ ಇದೆ ಇವಾಗ ಗಿಲ್ಲಿ ಮೇಲೆ ಅಂತ ಹೇಳ್ಬೋದು. ಬಟ್ ಗಿಲ್ಲಿನ ಟಾರ್ಗೆಟ್ ಮಾಡ್ಕೊಂಡು ಇವತ್ತು ಈ ಒಂದು ಹೊಸ ಆಟನ ಶುರು ಮಾಡ್ತಾ ಇದ್ದಾರೆ ಹೆಂಗೆ ಅಂತ ಗೊತ್ತಿಲ್ಲ. ನೋಡೋಣ ಸ್ನೇಹಿತರೆ ಹೇಗೆಲ್ಲ ಆಗುತ್ತೆ ಅಂತಂದ್ಬಿಟ್ಟು. ಬಟ್ ಗಿಲ್ಲಿ ಮಾತ್ರ ಸ್ವಲ್ಪ ನೋಡಿಕೊಂಡು ಮಾತಾಡಿದರೆ ತುಂಬ ಚೆನ್ನಾಗಿ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಎಲ್ಲರ ಮೇಲೆ ಕಾಮಿಡಿ ಮಾಡೋಕ್ಕೆ ಅಂತ ಹೋದರೆ ಇದೇ ರೀತಿ ಆಗುತ್ತೆ. ಆದರೆ ಹುಷಾರಾಗಿ ಆಟ ಆಡಿ ಗಿಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅಕ್ಕಪಕ್ಕ ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡವರು ಸುಧಾರಿಸ್ಕೋತಾರೆ. ಬಟ್ ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೇ ಇರುವವರು ಈ ರೀತಿ ಸ್ಟ್ರಾಂಗಾಗಿ ಅದನ್ನು ಕಾಮಿಡಿ ತೊಗೊಂಡು ಸೀರಿಯಸ್ ಆಗಿ ಇದೇ ರೀತಿ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಪರ್ಸ್ನಲ್ ಅಂತ ಬಂದಾಗ ಈ ರೀತಿ ಕಾಮಿಡಿಯಾಗಿ ನಿಜವಾಗ್ಲೂ ತೊಗೊ ಮಾಡೋಕ್ಕೆ ಹೋಗಬೇಡಿ ಯಾರಿಗಾದ್ರೂ ಅಷ್ಟೇ. ಅತಿಥಿ ಸತ್ಕಾರನ ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಿ ಕಳಿಸಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ಇಲ್ಲಿ ಪರ್ಸ್ನಲ್ಲಾಗಿ ತೊಗೊಂಡು ಗಿಲ್ಲಿ ಈ ರೀತಿ ಮಾತಾಡಿದ್ರಿಂದ ತುಂಬ ತಪ್ಪಾಗುತ್ತೆ. ಬಟ್ ಪ್ರೊಮೋ ಮಾತ್ರ ಈ ರೀತಿ ಇದೆ, ಬಟ್ ಎಪಿಸೋಡ್ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ನೋಡೋಣ ಅಂತ ಇವತ್ತು ನೈಟ್ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, thank you thank you for watching.